ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಾಗಿ ಮತ್ತೆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಇಲ್ಲಿ ಕೂಡ ಈಗಾಗಲೇ ಹಿಂದಿನ ವಿಡಿಯೋ ತಾವು ನೋಡಿದ್ದೇ ಆದರೆ ಈ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಆಗಿ ತಾವೆಲ್ಲರೂ ನೋಡೇ ನೋಡಿರ್ತೀರಿ. ಕಾರಣ, ಪ್ರಶ್ನೆಗಳನ್ನ ಯಾವ ರೀತಿಯಾಗಿದ್ದು ಹಿಂದಿನ ಪ್ರಶ್ನೆಗಳು ಪ್ರಮುಖವಾಗಿರ್ತಕ್ಕಂಥ ಸಂಭವನೀಯವಾಗಿರ್ತಕ್ಕಂಥ ಪ್ರಶ್ನೆಗಳು. ಒಂದು ಸಲ ಈ ಪ್ರಶ್ನೆಗಳನ್ನ ನೋಡಿ ಮತ್ತು ಪ್ರಶ್ನೆಗಳನ್ನ ಸರಿ ಅನಿಸಿದರೆ ಮತ್ತು ಪರಿಹಾರ ಸರಿ ಅನಿಸಿದರೆ ತಾವು ಮುಂದಿನ ವಿಡಿಯೋಗಳನ್ನು ಕೂಡ ನೋಡ್ಬೋದು. ಹಾಗೆ ತಾವು ಮುಂದಿನ ವಿಡಿಯೋಗಳನ್ನ, ಈ ವಿಡಿಯೋ ಇಷ್ಟವಾದರೆ ಮುಂದಿನ ವಿಡಿಯೋಗಳನ್ನ ತಾವು ನೋಡ್ಬೇಕಾಗಿತ್ತಂದ್ರೆ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈಗ ನಾನು ಮತ್ತೆ ಹತ್ತು ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೇನೆ. ಇವು ಬಹಳ ಪ್ರಮುಖವಾಗಿರ್ತಕ್ಕಂಥ ಸಂಭವನೀಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಇವೆ ಅನ್ನುವಂಥದ್ದು. ಪರೀಕ್ಷೆಯಲ್ಲಿ ಬರುವಂತಹ ಪ್ರಶ್ನೆಗಳಿವೆ. ಈಗಾಗಲೇ ಕೇಂದ್ರದ ಒಂದು ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿವೆ. ಹೀಗಾಗಿ ಆ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆಯನ್ನ ನೋಡಿ. ಈ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಈ ಸಂಖ್ಯೆಯನ್ನ ನಾವು ಹನ್ನೊಂದರಿಂದ ಭಾಗಿಸಿದಾಗ ಹನ್ನೊಂದರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಮತ್ತು ಶೇಷ ಇವುಗಳ ಮೊತ್ತ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಒಂದು ಲಕ್ಷ ಹತ್ತು ಸಾವಿರದ ಒಂದು ನೂರ ಹನ್ನೊಂದನ್ನ ನಾವು ಭಾಗಾಕಾರವನ್ನ ಹನ್ನೊಂದರಿಂದ ಮಾಡಬೇಕು. ಮೊದಲಿಗೆ ಹನ್ನೊಂದು ಒಂದಲೇ ಹನ್ನೊಂದು, ಈಗಾಗಲೇ ನಾನು ಸಂಖ್ಯೆಗಳನ್ನು ಬರೆದಿದ್ದೇನೆ. ಹನ್ನೊಂದು ಒಂದಲೇ ಹನ್ನೊಂದು, ಇಲ್ಲಿ ಒಂದರಲ್ಲಿ ಸೊನ್ನೆಯನ್ನು ಕಳೆದಾಗ ಒಂದು, ಇಲ್ಲಿ ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ. ಪ್ರತಿ ಸಲ ನಾವು ಭಾಜ್ಯದಲ್ಲಿರ್ತಕ್ಕಂಥ ಒಂದು ಸಂಖ್ಯೆಯನ್ನ ಮಾತ್ರ ಇಳಿಸ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ನಾನು ಒಂದು ಸೊನ್ನೆಯನ್ನ ತೆಗೆದುಕೊಂಡಿದ್ದೇನೆ. ಇಲ್ಲಿ ಹನ್ನೊಂದು ಒಂದಲೇ ಹನ್ನೊಂದು, ಹಾಗಾದ್ರೆ ಇದನ್ನ ಕಳೆಯೋಣ. ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ, ಮತ್ತೆ ಒಂದರಲ್ಲಿ ಒಂದು ಹೋದಾಗ ಸೊನ್ನೆ. ಈಗ ನಾವು ಪ್ರತಿ ಸಲಕ್ಕೂ ಒಂದನ್ನ ಮಾತ್ರ ಇಳಿಸ್ಕೊಳ್ತೀವಿ. ಇಳಿಸ್ಕೊಳ್ತೀವಿ ಅಂದ್ರೆ ಮೇಲ್ಗಡೆಯಿಂದ ಭಾಜ್ಯದಲ್ಲಿರ್ತಕ್ಕಂಥ ಒಂದು ಸಂಖ್ಯೆನ ಇಳಿಸ್ಕೊಂಡಾಗ ಅದನ್ನ ಭಾಗಿಸಲೇಬೇಕು. ಹಾಗೆ ಮತ್ತೆ ಹನ್ನೊಂದು ಸೊನ್ನೆಲೆ ಸೊನ್ನೆ, ಮತ್ತೆ ಸೊನ್ನೆ ಬಂತು. ಇದನ್ನ ಕಳೆದಾಗ ಮತ್ತೆ ಮೇಲ್ಗಡೆ ಇರ್ತಕ್ಕಂಥ ಒಂದು ಅಂಕಿನ ನಾವು ಇಳಿಸ್ಕೊಡ್ಬೇಕು. ಮತ್ತೆ ಹನ್ನೊಂದು ಸೊನ್ನೆಲೆ, ಯಾಕಂದ್ರೆ ಒಂದಿದೆ, ಹೋಗೋದಿಲ್ಲ ಹೋಗೋದಿಲ್ಲ ಒಂದು ಪ್ರತಿ ಸಲಕ್ಕೂ ಒಂದು ಸೊನ್ನೆಯನ್ನ ತಗೋತೀವಿ ನಾವು ಅಷ್ಟೇ. ಒಂದನ್ನ ತೆಗೆದುಕೊಂಡಿದ್ದೇನೆ. ಮತ್ತೆ ಹನ್ನೊಂದು ಸೊನ್ನೆಲೆ ಸೊನ್ನೆ, ಮತ್ತೆ ಒಂದು ಉಳಿತು. ಈಗ ಮುಂದುಗಡೆ ಇರುವಂತಹ ಮತ್ತೊಂದು ಸಂಖ್ಯೆ, ಪ್ರತಿ ಬಾರಿ ಒಂದೊಂದು ಅಂಕಿಗಳನ್ನ ಮಾತ್ರ ಇಳಿಸ್ಕೊಳ್ಳಿಕ್ಕೆ ಸಾಧ್ಯ. ಮತ್ತೆ ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು, ಮತ್ತೆ ಸೊನ್ನೆ ಬಂತು. ಸೊನ್ನೆ ಬಂದ ನಂತರ ಮತ್ತೆ ಒಂದು ಅಂಕಿಯನ್ನು ಇಳಿಸ್ಕೊಳ್ಬೇಕು. ವೆರಿ ಇಂಪಾರ್ಟೆಂಟ್, ಪ್ರತಿ ಅಂಕಿಯನ್ನು ಇಳಿಸ್ಕೊಂಡ ನಾವು ಭಾಗಾಕಾರ ಮಾಡಲೇಬೇಕು. ಹಾಗಾಗಿ ಹನ್ನೊಂದು ಸೊನ್ನೆಲೆ ಮತ್ತೆ ಇದು ಸೊನ್ನೆ ಅಂದಾಗ ಈಗ ಶೇಷ ಏನಾಯ್ತು, ಒಂದನ್ನ ಬಂತು. ಸಿಂಪಲ್ ಆಗಿದೆ. ಪ್ರತಿ ಸಲ ಅಥವಾ ಇದನ್ನ ಶಾರ್ಟ್ ಆಗಿ ಇದ ಈ ರೀತಿಯಾಗಿ ಕೂಡ ಅದನ್ನ ಮಾಡ್ಕೊಳ್ಬಹುದು. ಹೋಗದೇ ಇದ್ದಾಗ ಮುಂದೊಂದು ಸೊನ್ನೆಯನ್ನು ಕೊಟ್ಟು ಇಳಿಸ್ಕೊಳ್ತೀವಲ್ಲ ಆ ರೀತಿಯಾಗಿ. ಉದಾಹರಣೆಗೆ ಹನ್ನೊಂದು ಒಂದಲೇ ಹನ್ನೊಂದು, ಇಲ್ಲಿ ಜೀರೋ ಬಂತು. ಈಗ ಮುಂದಿನ ಸಂಖ್ಯೆಯನ್ನು ಇಳಿಸ್ಕೊಳ್ತೀವಿ, ಹೋಗಲ್ಲ. ಹಾಗಾಗಿ ಸೊನ್ನೆ ಅಂತ ತೆಗೆದುಕೊಂಡು ಮತ್ತೆ ಅದರ ಮುಂದಿನ ಸಂಖ್ಯೆ ಇಳಿಸ್ಕೊಳ್ಬೇಕು. ಮತ್ತೆ ಈಗೂ ಹೋಗಲ್ಲ ಅಂದ್ರೆ ಮತ್ತೊಂದು ಸೊನ್ನೆಯನ್ನು ತೆಗೆದುಕೊಂಡು ಮತ್ತೆ ಅದರ ಮುಂದಿನ ಸಂಖ್ಯೆಯನ್ನು ಇಳಿಸ್ಕೊಳ್ಬೇಕು. ಈಗ ಹನ್ನೊಂದು ಒಂದಲೇ ಹನ್ನೊಂದು. ಹನ್ನೊಂದು ಒಂದ್ಲೆ ಹನ್ನೊಂದು ಆದ ನಂತರ ಶೇಷ ಜೀರೋ ಬಂತು. ಮತ್ತೆ ಇನ್ನೂ ಒಂದು ಉಳಿದಿದೆಯಲ್ಲ, ಅದನ್ನು ಇಳಿಸ್ಕೊಂಡು ಅಷ್ಟೇ ಬಿಡಬಾರದು, ಮತ್ತೆ ಹನ್ನೊಂದು ಸೊನ್ನೆಲೆ ಸೊನ್ನೆ ಅಂತ ನಾವು ಭಾಗಿಸಿ ಆ ನಂತರ ಇಕ್ಕಬೇಕು. ಈಗ ಹತ್ತು ಸಾವಿರದ ಹತ್ತು ಸಾವಿರದ ಹತ್ತು ಅನ್ನುವಂಥ ಇದು ಭಾಜಕ, ಭಾಗಿಸಿದಾಗ ಭಾಗಲಬ್ಧ, ಇದು ಭಾಜ್ಯ ಭಾಜಕ ಭಾಗಲಬ್ಧ. ನಮ್ಮ ಪ್ರಶ್ನೆ ಭಾಗಲಬ್ಧ ಮತ್ತು ಶೇಷಗಳ ಮೊತ್ತ ಕೇಳಿದ್ದಾರೆ. ಭಾಗಲಬ್ಧ ಇಷ್ಟು ಬಂತು, ಶೇಷ ಒಂದನ್ನ ಬಂತು. ಇವುಗಳನ್ನ ಕೂಡಿಸಿದಾಗ ಒಂದು ಒಂದು ಸೊನ್ನೆ ಸೊನ್ನೆ ಒಂದು ಅಂದರೆ ಹತ್ತು ಸಾವಿರದ ಹನ್ನೊಂದು. ಈ ಹತ್ತು ಸಾವಿರದ ಹನ್ನೊಂದು ಇರುವಂತಹ ಉತ್ತರ ಯಾವುದು ಅಂದ್ರೆ ಅದು ಸಿದು ಸರಿಯಾದಂತಹ ಉತ್ತರ. ನೋಡಿ ಎಷ್ಟು ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ ಇದೆ. ಮುಂದಿನ ಎರಡನೇ ಪ್ರಶ್ನೆಯನ್ನ ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಇರುವಂತದ್ದು. ಮೈನಸ್ ಒಂದು ಪ್ಲಸ್ ಎರಡು, ಮೈನಸ್ ಮೂರು ಪ್ಲಸ್ ನಾಲ್ಕು, ಮೈನಸ್ ಐದು ಪ್ಲಸ್ ಆರು, ಈ ರೀತಿ ಮಾಡ್ತಾ ಹೋದಾಗ ಪ್ಲಸ್ ಎಷ್ಟಿದೆ? ಒಂದು ಸಾವಿರ ಕೊನೆಯ ಬೆಲೆ. ಇದರ ಮೊತ್ತ ಎಷ್ಟು ಅಂತ ಕೇಳಿದರೆ ನಾನು ಪ್ಲಸ್ ಬೆಲೆಗಳನ್ನ ಒಂದು ಕಡೆ ಮಾಡಿದ್ದೇನೆ, ಮೈನಸ್ ಬೆಲೆಗಳನ್ನ ಒಂದು ಕಡೆ ಮಾಡಿದ್ದೇನೆ. ಈ ಒಂದು ಸಮ ಸಮಾಂತರ ಶ್ರೇಣಿಯ ಸೂತ್ರದ ಪ್ರಕಾರ ಸಮಾಂತರ ಶ್ರೇಣಿಯ ಸೂತ್ರದ ಪ್ರಕಾರ ಇದನ್ನ ನಾವು ಇಲ್ಲಿ ಎನ್ ಅಂದ್ರೆ ಪದಗಳ ಸಂಖ್ಯೆ, ಎ ಅಂದ್ರೆ ಮೊದಲನೇ ಪದ, ಎಲ್ ಅಂದ್ರೆ ಈ ಶ್ರೇಣಿಯಲ್ಲಿರ್ತಕ್ಕಂಥ ಕೊನೆಯ ಪದ. ಇದು ಸಮಾಂತರ ಶ್ರೇಣಿಯಲ್ಲಿದೆ, ಹೀಗಾಗಿ ಈ ಸೂತ್ರವನ್ನು ತೆಗೆದುಕೊಳ್ಬಹುದು. ಇಲ್ಲಿ ಎನ್ ಅಂದ್ರೆ ಟೋಟಲ್ ಏನಿದೆ, ಒಂದೊಂದು ಗ್ಯಾಪ್ ಇದೆ, ಒಟ್ಟು ಥೌಸಂಡ್ ಅಂದ್ರೆ ಎಷ್ಟು ಇರ್ತಾವೆ? ಎನ್ ಅಂದ್ರೆ ಪದಗಳ ಸಂಖ್ಯೆ ಐದ್ನೂರು ಇರ್ತಾವ, ಭಾಗಿಲೆ ಎನ್ ಅಂದ್ರೆ ಎರಡು ಡಿವೈಡ್ ಬೈ ಎ ಅಂದ್ರೆ ಮೊದಲನೇ ಪದ ಎರಡು ಪ್ಲಸ್ ಕೊನೆ ಎಲ್ ಅಂದ್ರೆ ಕೊನೆಯ ಪದ ಎಷ್ಟಿದೆ? ಸಾವಿರ ಇದೆ, ಬ್ರಾಕೆಟ್ ಕ್ಲೋಸ್, ಪ್ಲಸ್ ಆ ಕಡೆ ಇರ್ತಕ್ಕಂಥದ್ದು ಅದನ್ನ ತೆಗೆದುಕೊಂಡಾಗ ಇದು ಕೂಡ five hundred divide by two ಅನ್ನುವಂಥ ಸೇಮ್ ಇದೆ. ಇಲ್ಲೂ ಕೂಡ ಪದಗಳ ಸಂಖ್ಯೆ ಐದ್ನೂರು, ಇಲ್ಲಿ ಮೊದಲನೇ ಪದ ಮೈನಸ್ ಒಂದಿದೆ, ಪ್ಲಸ್ ಕೊನೆಯ ಪದ ಎಷ್ಟಿದೆ? ಮೈನಸ್ ಒಂಬೈನೂರ ತೊಂಬತ್ತೊಂಬತ್ತು. ಕೊನೆಯ ಮತ್ತು ಮೊದಲ ಮತ್ತು ಕೊನೆಯ ಪದಗಳನ್ನು ಮೊತ್ತವನ್ನು ಮಾಡಬೇಕು. ಇಲ್ಲಿ ಐದ್ನೂರು ಭಾಗಿಲೆ ಎರಡನ್ನ ನಾನು ಕಾಮನ್ ಆಗಿ ತೆಗೆದುಕೊಳ್ತಾ ಇದ್ದೀನಿ, ಹಾಗಾದ್ರೆ ಹಾಗೆ ಕೂಡ ಅದನ್ನು ಬಿಡಿಸಿ ಸೇಮ್ ಇದೆ. ಇದು ಒಂದು ಸಾವಿರ ಪ್ಲಸ್ ಎರಡನ್ನ ಕೂಡಿಸಿದಾಗ ಒಂದು ಸಾವಿರದ ಎರಡು ಅಂತಾಯ್ತು. ಪ್ಲಸ್ ಇಂಟು ಮೈನಸ್, ಇಲ್ಲಿ ಮೈನಸ್ ಆಗ್ತಾ ಇದೆ, ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ five hundred divide by two ಅನ್ನ ಕಾಮನ್ ತೆಗೆದೀನಿ. ಇಲ್ಲಿ ಒಂಬೈನೂರ ತೊಂಬತ್ತೊಂಬತ್ತಿದೆ, ಒಂಬೈನೂರ ತೊಂಬತ್ತೊಂಬತ್ತು ಅನ್ನುವಂಥದ್ದು ಕೊನೆಯ ಪದ. ಒಂಬೈನೂರ ತೊಂಬತ್ತೊಂಬತ್ತು ಮೈನಸ್ ಒಂದನ್ನ ಕೂಡಿಸಿದಾಗ ಮೈ ಎಷ್ಟಾಯ್ತದು? ಒಂದು ಸಾವಿರ. ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕವಾಗುತ್ತದೆ. Five hundred divide by two ಮತ್ತು ಅದನ್ನ ಕಳೆದಾಗ ಸಾವಿರದ ಎರಡರಲ್ಲಿ ಸಾವಿರವನ್ನ ಕಳೆದಾಗ ಎರಡು ಬಂತು, ಎರಡು ಎರಡನ್ನ ಛೇದ ಹೊಡೆದಾಗ ಎಷ್ಟು ಬಂತು? ಐದ್ನೂರು ಅನ್ನುವಂತಹ ಉತ್ತರ. ಹಾಗಾದ್ರೆ ಅವುಗಳ ಮೊತ್ತ ಎಷ್ಟು ಬರ್ತದೆ ಅಂದ್ರೆ ಡಿ ಇದು ಸರಿಯಾದಂತ ಉತ್ತರ. ಅಥವಾ ಇದನ್ನ ಹೀಗೂ ಕೂಡ ಮಾಡಬಹುದು, ಎರಡೆರಡು ಪದ, ಎರಡರಲ್ಲಿ ಒಂದನ್ನ ಕಳೆದ್ರ ಒಂದು, ಮತ್ತೆ ನಾಲ್ಕರಲ್ಲಿ ಮೂರನ್ನ ಕಳೆದಾಗ ಒಂದು, ಅದೇ ರೀತಿ ಆರಲ್ಲಿ ಐದನ್ನ ಕಳೆದಾಗ ಒಂದು. ಇದೇ ರೀತಿ ಒಟ್ಟು ಎಷ್ಟು ಬಾರಿ ನಾವು ಕಳಿತೀವಿ ಅಂದ್ರೆ ಇಲ್ಲಿ ಆರು ಸಂಖ್ಯೆಗಳಲ್ಲಿ ಬಂದಾಗ ನಾವು ಮೂರು ಸಲ ತೆಗೆದುಕೊಂಡಿವಿ. ಆರು ಸಂಖ್ಯೆಗಳಂದ್ರೆ ಮೂರು ಒಂದನ್ನ ಬಂದಿವೆ. ಇವೆರಡು ಇವೆರಡು ಕೂಡಿ ಒಂದು, ಇವೆರಡು ಕೂಡಿ ಒಂದು, ಇವೆರಡು ಕೂಡಿ ಒಂದು ಗುಂಪುಗಳನ್ನ ಆಗ್ತಾ ಇದೆ. ಎರಡರಲ್ಲಿ ಒಂದು ಹೋದ್ರು ಒಂದು, ಎರಡು ಸಂಖ್ಯೆಗಳಿವೆ, ಅವುಗಳಲ್ಲಿ ಕಳೆದಾಗ ಒಂದು. ಇಲ್ಲಿ ಒಟ್ಟು ಸಾವಿರ ಅಂದ್ರೆ ಎಷ್ಟು ಸಲ ಬರ್ತವೆ ಇವು? ಐದ್ನೂರು ಸಲ ಬರ್ತವೆ. ಅಂದ್ರೆ ಇವುಗಳ ಮೊತ್ತ ಎಷ್ಟಾಯ್ತು? ಟೋಟಲ್ ಫೈವ್ ಹಂಡ್ರೆಡ್ ಅನ್ನುವಂತ ಉತ್ತರ. ಈ ರೀತಿಯಾಗಿ ಶಾರ್ಟ್ ಕೂಡ ಇದನ್ನ ಬಿಡಿಸಬಹುದು ಅಂತ. ಇನ್ನ ಮೂರನೇ ಪ್ರಶ್ನೆ, ಪ್ರಶ್ನೆಗಳನ್ನ ನೋಡಿ, ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ನೋಡಿ ತಾವು ಕಮೆಂಟ್ ಬಾಕ್ಸ್ ನಲ್ಲಿ ಈ ಪ್ರಶ್ನೆಗಳ ಬಗ್ಗೆ ತಿಳಿಸಿ, ಪ್ರಶ್ನೆಗಳು ಹೇಗಿವೆ ಅನ್ನುವಂಥದ್ದು. ಈಗಾಗಲೇ ನೂರ ತೊಂಬತ್ತೆಂಟು, ನೂರ ಮೂವತ್ತೈದು ಮತ್ತು ನೂರ ಎಂಟರ ಮಸ ಮತ್ತು ಲಸಗಳ ಮೊತ್ತ ಅಂತ ಕೇಳಿದ್ದಾರೆ. ಮಸ ಲಸ ಅಷ್ಟೇ ಅಲ್ಲ, ಮಸ ಮತ್ತು ಲಸಗಳ ಮೊತ್ತ ಕೇಳಿದ್ದಾರೆ. ಇಲ್ಲಿ ಒಂದೂರ ತೊಂಬತ್ತೆಂಟು, ನೂರ ಎಂಟು, ನೂರ ಮೂವತ್ತೈದನ್ನ ನಾನು ಭಾಗಿಸಿದ್ದೇನೆ. ಮೂರ ಆರ್ಲೆ ಹದಿನೆಂಟು ಮತ್ತು ಮೂರಾರ್ಲೆ ಹದಿನೆಂಟು, ಮೂರ್ ಮೂರ್ಲೆ ಒಂಬತ್ತು, ಮೂರಾರ್ಲೆ ಹದಿನೆಂಟು ಈ ರೀತಿ ಭಾಗಾಕಾರ ಮಾಡಿದಾಗ ಎಲ್ಲಿವರೆಗೆ ಎಲ್ಲಾ ಸಂಖ್ಯೆಗಳನ್ನ ಒಟ್ಟಿರುವ ಸಂಖ್ಯೆಗಳು ಎಲ್ಲಿವರೆಗೆ ಹೋಗ್ತಾವ ಅಲ್ಲಿವರೆಗೆ ನಾವು ಭಾಗಾಕಾರ ಮಾಡಬೇಕು. ಇನ್ನು ಮುಂದೆ ಮೂರು ಅಂಕಿಗಳನ್ನ, ಈ ಮೂರು ಸಂಖ್ಯೆಗಳನ್ನ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ ಅಂದ್ರೆ ಅದು ಅಲ್ಲಿವರೆಗೆ ಬಿಟ್ಟೇವೆ ಅಂದ್ರೆ ಆ ಅಪವರ್ತನಗಳ ಮೊತ್ತನೇ ಮೋಸ ಆಗಿರ್ತದೆ. ಅದೇ ರೀತಿ ಈಗ ಲಸವನ್ನ ಕಂಡು ಹಿಡಿಯೋಣ. ಮತ್ತೆ ಈ ಕಡೆ ಅದ್ರ ಬಗ್ಗೆ ನಾನು ತೋರಿಸ್ತೀನಿ ಚೆನ್ನಾಗಿ. ಒಂದೂರ ತೊಂಬತ್ತೆಂಟು, ಒಂದೂರ ಎಂಟು, ಒಂದೂರ ಮೂವತ್ತೈದು ನಾನು ಲಸವನ್ನು ತೋರಿಸ್ತೀನಿ. ಮೊದಲಿಗೆ ಮಸ ಜೊತೆಗೆ ಲಸ. ಈಗ ಮೂರಿಂದ ಭಾಗ ಹೋಗುತ್ತೆ. ಮೂರಾರ್ಲೆ ಹದಿನೆಂಟು, ಮೂರಾರ್ಲೆ ಹದಿನೆಂಟು, ಮೂರ್ ಮೂರ್ಲೆ ಒಂಬತ್ತು, ಮೂರಾರ್ಲೆ ಹದಿನೆಂಟು, ಮೂರ್ ನಾಲ್ಕಲೆ ಹನ್ನೆರಡು, ಮೂರೈದ್ಲೆ ಹದಿನೈದು. ಎಲ್ಲಾ ಅಂಕಿಗಳು ಒಂದೇ ಸಂಖ್ಯೆಯಿಂದ ಭಾಗ ಹೋಗಿರ್ಬೇಕು. ಮತ್ತೆ ಮೂರರಿಂದ ಹೋಗುತ್ತೆ. ಮೂರೆರಳೆ ಆರು, ಮೂರೆರಳೆ ಆರು, ಮೂರು ಒಂದ್ಲೆ ಮೂರು, ಮೂರೆರಳೆ ಆರು, ಮೂರು ಒಂದ್ಲೆ ಮೂರು, ಮೂರೈದ್ಲೆ ಹದಿನೈದು. ಈಗ ಈ ಮೂರು ಅಂಕಿಗಳನ್ನ ಯಾವುದಾದ್ರೂ ಸಂಖ್ಯೆಯಿಂದ ಭಾಗ ಹೋಗುತ್ತವೆ? ಇಲ್ಲ. ಇಲ್ಲ ಅಂದ್ರೆ ಈ ಅಂಕಿಗಳನ್ನ ಗುಣಾಕಾರ ಮಾಡದೆ ಅದು ಮಸ ಬಂತು. ಹಾಗೆ ಮುಂದುವರಿಸಿ ಅವುಗಳಲ್ಲಿ ಎರಡೆರಡು ಅಂಕಿಗಳು ಒಂದೊಂದು ಅಂಕಿಗಳನ್ನ ಭಾಗ ಹೋಗ್ತಾ ಕೊನೆಯವರೆಗೆ ನಾವು ಹೋದಾಗ ಅದು ಬರ್ತಕ್ಕಂಥ ಅವುಗಳ ಗುಣಲಬ್ಧ ಲಸ ಬರುತ್ತೆ. ಈಗ ಇವೆರಡು ಅಂಕಿಗಳನ್ನ ಎರಡರಿಂದ ಭಾಗ ಹೋಗುತ್ತೆ, ಅದು ಹೋಗೋದಿಲ್ಲ. ಎರಡು ಹನ್ನೊಂದ್ಲೆ ಇಪ್ಪತ್ತೆರಡು, ಎರಡು ಆರ್ಲೆ ಹನ್ನೆರಡು, ಇದು ಹೋಗೋದಿಲ್ಲ, ಹಾಗೆ ಇಡೋಣ. ಎಷ್ಟು ಹೋಗ್ತಾವೋ ಅಷ್ಟು ಸಂಖ್ಯೆಗಳನ್ನ ಹೊಡಿತಾ ಹೋಗ್ಬೇಕು, ಅದು ಲಸ ಬರುತ್ತೆ. ಈಗ ಹದಿನೈದು ಆರು ಮೂರರಿಂದ ಭಾಗ ಹೋಗುತ್ತೆ, ಇದು ಹನ್ನೊಂದು ಹೋಗಲ್ಲ, ಹಾಗೆ ಇಟ್ಟೇವಿ. ಮೂರ್ ಎರಡ್ಲೆ ಆರು, ಮೂರೈಲೆ ಹದಿನೈದು. ಈಗ ಒಂದೂ ಸಂಖ್ಯೆಗಳನ್ನ ಹೋಗೋದಿಲ್ಲ, ಎರಡೂ ಸಂಖ್ಯೆಗಳು ಯಾವುದೇ ಎರಡು ಸಂಖ್ಯೆಗಳು ಹೋಗೋದಿಲ್ಲ, ಒಂದೊಂದನ್ನಾಗಿ ಹೊಡೀರಿ. ಹನ್ನೊಂದು ಒಂದಲೇ ಹನ್ನೊಂದು, ನಂತರ ಮತ್ತೆ ಈಗ ಬೇರೆ ಯಾವ ಎಲ್ಲ ಸಂಖ್ಯೆಗಳನ್ನ ಹಾಗೆ ಇರುತ್ತವೆ. ಆ ನಂತರ ಎರಡು ಒಂದಲೇ ಎರಡು, ಇದು ಒಂದು ಹಾಗೆ ಇರುತ್ತೆ, ಐದು ಹಾಗೆ ಇರುತ್ತೆ. ಕೊನೆಗೆ ಮತ್ತೆ ಇಲ್ಲಿ ಐದು ಒಂದಲೇ ಐದು ಅಂತಕ್ಕಂಥದ್ದು. ಈಗ ಇವೆಲ್ಲವುಗಳನ್ನ ಗುಣಾಕಾರ ಮಾಡಿದಾಗ ಲಸಾವನ್ನ ಬರುತ್ತೆ. ಇಲ್ಲಿ ಐದು ಎರಡೇ ಹತ್ತು, ಹತ್ತು ಹನ್ನೊಂದ್ಲೆ ಒನ್ನೂರ ಹತ್ತು, ಒನ್ನೂರ ಹತ್ತು ಅಂದ್ರೆ ಇವುಗಳನ್ನೆಲ್ಲವುಗಳನ್ನ ನಾವು ಗುಣಾಕಾರ ಮಾಡಿ ಹೋದಾಗ ಬರ್ತಕ್ಕಂಥ ಮೊತ್ತ ಮತ್ತು ನಾಲ್ಕನ್ನ ನಾವು ಗುಣಿಸ್ತಾ ಇದ್ದೀವಿ. ಹಾಗಾದ್ರೆ ಅವುಗಳ ಮೊತ್ತವನ್ನ ಎಷ್ಟು ಅಂತಕ್ಕಂಥ ನಾವು ನೋಡೋಣ. ಈಗ ಇಲ್ಲಿ ಗುಣಾಕಾರವನ್ನ ಮಾಡಿದಾಗ ಐದ್ ಸಾವಿರದ ಒಂಬೈನೂರ ನಲವತ್ತನ್ನ ಬಂದಿದೆ. ಐದ್ ಸಾವಿರದ ಒಂಬೈನೂರ ನಲವತ್ತು ಯಾವುಗಳನ್ನ ಗುಣಾಕಾರ ಮಾಡಿದಾಗ ಐದು ಎರಡೇ ಹತ್ತು, ಹತ್ತು ಇಂಟು ಹನ್ನೊಂದು ಇಂಟು ಮೂರು ಇಂಟು ಎರಡು ಇಂಟು ಮೂರು ಇಂಟು ಮೂರು ಮಾಡಿದ್ರೆ ಐದು ಸಾವಿರದ ಒಂಬೈನೂರ ನಲವತ್ತು. ಇಲ್ಲಿ ಮಸ ಮತ್ತು ಲಸಗಳ ಮೊತ್ತ ಅಂದರ ಮಸ ಒಂಬತ್ತು ಬಂದದ. ಹಾಗಾದ್ರೆ ಇವುಗಳನ್ನ ಕೂಡಿಸಿದಾಗ ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅನ್ನುವಂಥ ಉತ್ತರ ಸರಿಯಾದ ಉತ್ತರ ಇಲ್ಲಿ ಯಾವುದು? ಸಿ ಇದು ಸರಿಯಾದಂತ ಉತ್ತರ ಅಂತ. ಇನ್ನು ನಾಲ್ಕನೇ ಪ್ರಶ್ನೆಯನ್ನ ನೋಡಿ. Three x minus one by two x is equal to ಎಂಟು ಆದ್ರೆ nine x square plus one by four x square ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಈಗ ಈ three x minus one by two x is equal to ಎಂಟು ಸ್ಕ್ವೈರಿಂಗ್ ಆನ್ ಬೋತ್ ಸೈಡ್ ಅಂದ್ರೆ ಎರಡೂ ಕಡೆಗೆ ವರ್ಗವನ್ನು ಇಲ್ಲಿ ಮಾಡಿ ರೆಡಿ ಇಡಲಾಗಿದೆ. ಇದು a minus b whole square ಸೂತ್ರ ಅಂದ್ರೆ a square a square a ಅಂದ್ರೆ ಮೂರು ಎಕ್ಸ್, ಇದು ಎ ಇದು ಬಿ, ಇದು ಎ ಅಂತ ತೆಗೆದುಕೊಳ್ಬೇಕು, ಇದು b. A square plus b square, b ಅಂದ್ರೆ ಎಷ್ಟಿದೆ? One by two x, a square plus b square minus minus two a ಅಂದ್ರೆ ಮೂರು ಎಕ್ಸ್, ಎ ಅಂದ್ರೆ ಮೂರು ಎಕ್ಸ್, ಬಿ ಅಂದ್ರೆ ಎಷ್ಟಿದೆ? One by two x. ಸೂತ್ರದ ಪ್ರಕಾರ a square plus b square minus two a b ಪ್ರಕಾರ ಬಿಡಿಸಲಾಗಿದೆ. Is equal to ಎಂಟರ ವರ್ಗ ಎಷ್ಟು? ಅರವತ್ನಾಲ್ಕು. ಈ ಎಕ್ಸ್ ಹೋಯ್ತು, ಈ ಎಕ್ಸ್ ಹೋಯ್ತು, ಈ ಎರಡು ಹೋಯ್ತು, ಈ ಎರಡು ಹೋಯ್ತು, ಏನು ಉಳಿತು ಇಲ್ಲಿ? ಮೈನಸ್ ತ್ರೀ, ಮೈನಸ್ ಮೂರು ಅಂದ್ರೆ ಮೂರು. ಈಗ ಮೂರರ ವರ್ಗ ಒಂಬತ್ತು, ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೇಲ್ಗಡೆ ಅಂಶದಲ್ಲಿ ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಎಕ್ಸ್ ಸ್ಕ್ವೇರ್ಗೆ x square is equal to ಅರವತ್ನಾಲ್ಕು, ಅರವತ್ನಾಲ್ಕು ಮೈನಸ್ ಮೂರು ಅಂದ್ರೆ ಮೂರು, ಮೂರು ಅಂದ್ರೆ ಮೈನಸ್ ಮೂರನ್ನ ಆ ಕಡೆ ಹೋದ್ರ ಪ್ಲಸ್ ಮೂರು, ಅರವತ್ನಾಲ್ಕು ಪ್ಲಸ್ ಮೂರನ್ನ ಕೂಡಿಸಿದಾಗ ಬಂದಿರತಕ್ಕಂತ ಉತ್ತರ ಅರವತ್ತೇಳು ಅಂದ್ರೆ ಡಿ ಇದು ಸರಿಯಾದಂತ ಉತ್ತರ. ಇನ್ನು ಐದನೇ ಪ್ರಶ್ನೆಗೆ ಬರೋಣ. ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳಿವೆ. ತ್ರಿಭುಜದ ಒಂದು ಬದಿ ಐದು ಸೆಂಟಿಮೀಟರ್ ಒಂದು ತ್ರಿಭುಜವನ್ನ ಕೊಟ್ಟಿದ್ದಾರೆ. ಈ ತ್ರಿಭುಜದಲ್ಲಿ ಒಂದು ಬಾಹು ಐದಿದೆ, ಒಂದು ಹತ್ತಿದೆ, ಇನ್ನೊಂದು ಬಾಹು ಎಷ್ಟು ಅಂತ ಗೊತ್ತಿಲ್ಲ. ಇವು ಮೂರೂ ಬಾಹುಗಳನ್ನು ಕೂಡಿಸಿದಾಗ ಬರ್ತಕ್ಕಂತ ಸುತ್ತಳತೆ ಪಿ ಅಂತ ಕೊಟ್ಟಿದ್ದಾರೆ. ಅತಿ ಕಡಿಮೆ ಮತ್ತು ಅತಿ ಹೆಚ್ಚಿನ ಸಂಭವನೀಯ ಮೌಲ್ಯಗಳು ಕ್ರಮವಾಗಿ ಇವುಗಳಲ್ಲಿ ಯಾವುವು ಅಂತ ಕೇಳ್ಯಾರ. ಇಲ್ಲಿ ಕೊಟ್ಟಿರುವಂತವುಗಳಲ್ಲಿ ಅತಿ ಕಡಿಮೆ ಮತ್ತು ಅತಿ ಹೆಚ್ಚು ಸಂಖ್ಯೆ ಅಂದ್ರ ಆ ಮೂರು ಪಿ ಬೆಲೆ ಅಂತ ಕೇಳಿದ್ದಾರೆ, ಸುತ್ತಳತೆ ಅಂತ ಕೇಳಿದ್ದಾರೆ. ಸುತ್ತಳತೆಯಲ್ಲಿ ಬಾರಿ ಈ ಬಾಹು ಅಂತ ಕೇಳಿಲ್ಲ, ಈ ಬಾಹುವನ್ನ ಕಂಡುಹಿಡಿದ ಸುತ್ತಳತೆ. ಉದಾಹರಣೆಗೆ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ಹೆಚ್ಚಾಗಿರ್ಬೇಕು ಅಂದ್ರೆ ಇಲ್ಲಿ ಒಂದಿರಬಹುದು. ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹು ಒಂದಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಇವೆರಡು ಬಾಹುಗಳ ಮೊತ್ತ ಇದಕ್ಕಿಂತ ಹೆಚ್ಚಾಗಬೇಕು, ಹಾಗಾಗಿ ಇದು ಸಾಧ್ಯ ಇಲ್ಲ. ಐದನ್ನ ತಗೊಳ್ರಿ, ಐದು ತಗೊಂಡ್ರೆ ಐದು ಐದು ಹತ್ತು, ಇವೆರಡು ಬಾಹುಗಳ ಮೊತ್ತ ಇದಕ್ಕಿಂತ ಹೆಚ್ಚಾಗಿಲ್ಲ ಅಂದ್ರೆ ಆರರಿಂದ ಪ್ರಾರಂಭ ಆಗುತ್ತೆ. ಬಾಹುಗಳನ್ನ ತೆಗೆದುಕೊಳ್ಳೋದು ಆರರಿಂದ ಪ್ರಾರಂಭವಾಗಿ ಕಡಿಮೆ ಅಂದ್ರೆ ಆರು ತೆಗೆದುಕೊಳ್ಬಹುದು. ಹೈಯೆಸ್ಟ್ ಎಷ್ಟು ತಗೊಳ್ಬಹುದು? ಹೈಯೆಸ್ಟ್ ಎಷ್ಟು ತಗೊಳ್ಬಹುದು ಅಂತಂದ್ರೆ ಇಲ್ಲಿ ನಾವು ಏಳು ತಗೊಂಡೆ, ಏಳು ಐದು ಹನ್ನೆರಡು, ಮೂರನೇ ಬಾಹುಗಿಂತ ಹೆಚ್ಚು. ಹತ್ತು ತಗೊಂಡೆ ಅಂದ್ರೆ ಹತ್ತು ಐದು ಹದಿನೈದು, ಮೂರನೇ ಬಾಹುಗಿಂತ ಹೆಚ್ಚು. ಅದೇ ರೀತಿ ಇಪ್ಪತ್ತು ತಗೊಂಡ್ರೆ ಇಪ್ಪತ್ತು ಐದು ಇಪ್ಪತ್ತೈದು ಇಪ್ಪತ್ತೈದು ಅಂತಕ್ಕಂಥದ್ದು ಮೂರನೇ ಬಾಹುಗಿಂತ ಹೆಚ್ಚು. ಒಂದು ವೇಳೆ ಇದನ್ನ ನಾವು ಇಪ್ಪತ್ತು ಮೂವತ್ತು ತಗೊಂಡೇವಿ ಅಂತ ಅನ್ಕೊಳ್ಳಿ, ಮೂವತ್ತು ಐದು ಮೂವತ್ತೈದು ಮೂರನೇ ಬಾಹುಗಿಂತ ಹೆಚ್ಚು. ಆದ್ರೆ ಈ ಕಡೆ ಐದು ಹತ್ತು ಕೂಡ್ಸಾಕ ಹದಿನೈದು, ಹದಿನೈದು ಅನ್ನೋದು ಏನದ ಮೂರನೇ ಬಾಹುಗಿಂತ ಹೆಚ್ಚಾಗ್ತಾ ಇಲ್ಲ. ಹಾಗಾಗಿ ಹೆಚ್ಚಾಗಬೇಕು ಅಂದ್ರೆ ಯಾವುದನ್ನ ತೆಗೆದುಕೊಳ್ಬೇಕು ಅಂತ ಇಲ್ಲಿ ನೋಡಿ ತೋಡಿ ನೋಡ್ರಿ. ಬಾಹು ಒಂದು, ಬಾಹು ಎರಡು, ಬಾಹು ಮೂರನ್ನ ತೆಗೆದುಕೊಂಡು ಐದು ಸೆಂಟಿಮೀಟರ್, ಹತ್ತು ಸೆಂಟಿಮೀಟರ್, ಮೂರನೇ ಬಾಹುವನ್ನ ನಾ ಎಕ್ಸ್ ಅಂತ ಇಟ್ಕೊಳ್ಳಿ. ಮೂರು ಬಾಹುಗಳ ಮೊತ್ತ ಸುತ್ತಳತೆಯನ್ನ ಕೊಟ್ಟಿದ್ದಾರೆ. ಅದರ ಸುತ್ತಳತೆ ಆಗುತ್ತೆ ಐದು ಪ್ಲಸ್ ಹತ್ತು ಹದಿನೈದು. ಹದಿನೈದು ಏನಾಗಿರ್ಬೇಕು? ದೊಡ್ಡದಾಗಿದೆ ಎಕ್ಸ್. ಅಥವಾ ಇವೆರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿರ್ಬೇಕು. ಅಥವಾ ಐದು ಪ್ಲಸ್ ಎಕ್ಸ್ ಇವೆರಡು ಬಾಹುಗಳ ಮೊತ್ತ ಹತ್ತಕ್ಕಿಂತ ಹೆಚ್ಚಾಗಿರ್ಬೇಕು. ಅಥವಾ ಹತ್ತು ಪ್ಲಸ್ ಎಕ್ಸ್ ಇವೆರಡು ಬಾಹುಗಳ ಮೊತ್ತ ಈ ಬಾಹುಗಿಂತ ಮೂರನೇ ಬಾಹುಗಿಂತ ಹೆಚ್ಚಾಗಿರ್ಬೇಕು. ಇಲ್ಲಿ ನಾನು ತಗೊಳ್ತಾ ಇದ್ದೀನಿ ಹದಿನೈದು ಹದಿನೈದು ಅಂತ ತೆಗೆದುಕೊಡಿ. ಇಲ್ಲಿ ಮೊತ್ತ ಅಂತೂ ಈಗಾಗಲೇ ಹದಿನೈದು ಬಂದಿದೆ ನಮಗೆ. ಇಲ್ಲಿ ಮೊತ್ತ ಹದಿನೈದು ಬಂದಿದೆ. ಹದಿನೈದು ಪ್ಲಸ್ ಹದಿನೈದು ಮೂವತ್ತು ಅಂದ್ರೆ ಎರಡು ಈಕ್ವಲ್ ಆದವ್ರು ಇದು ಸಾಧ್ಯ ಇಲ್ಲ. ಹದಿನೈದು ಪ್ಲಸ್ ಹದಿನಾಲ್ಕು ಅದಕ್ಕಿಂತ ಒಂದು ಕಮ್ಮಿ ಕಡಿಮೆ ಮಾಡಿ ಹದಿನೈದು ಪ್ಲಸ್ ಹದಿನಾಲ್ಕು ಅಂದ್ರೆ ಇವೆರಡು ಬಾಹುಗಳ ಮೊತ್ತ ಹದಿನೈದು ಅಂದ್ರೆ ಇದು ಹದಿನಾಲ್ಕು ಅಂತ ತಗೊಳ್ಳೋಣ. ಸಪೋಸ್ ಯಾವುದೇ ಎರಡು ಬಾಹುಗಳ ಮೊತ್ತ ಹದಿನಾಲ್ಕು ಐದು ಹದಿನೈದು ಮೂರನೇ ಬಾಹುಗಿಂತ ದೊಡ್ಡದು. ಹತ್ತು ಐದು ಹದಿನೈದು ಮೂರನೇ ಬಾಹುಗಿಂತ ದೊಡ್ಡದು. ಹತ್ತು ಪ್ಲಸ್ ಹದಿನಾಲ್ಕು ಐದು ಇಪ್ಪತ್ನಾಲ್ಕು ಇದು ಮೂರನೇ ಬಾಹುಗಿಂತ ಅಂದ್ರೆ ಇಲ್ಲಿಂದ ಪ್ರಾರಂಭ ಆಯ್ತು ಇದು. ಈ ಬಾಹುಗಳನ್ನ ಇವು ಎರಡು ಬಾಹುಗಳ ಮೊತ್ತ ಇದೆ, ಇದು ಮೂರನೇ ಬಾಹು ಹದಿನಾಲ್ಕು ಅಂತ. ಅದೇ ರೀತಿ ಹದಿನೈದು ಹದಿಮೂರು ಅಂತ ತಗೊಳ್ಬೋದು, ಹದಿನೈದು ಹನ್ನೆರಡು ಅಂತ ತಗೋಬಹುದು. ಇವೆಲ್ಲ ಮೂರನೇ ಬಾಹುವನ್ನ ತೆಗೆದುಕೊಂಡ ಬರುವಂತ ಸಾಧ್ಯತೆ. ಇನ್ನು ಐದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕಂದ್ರೆ ಒಂದು ತ್ರಿಭುಜದಲ್ಲಿ ಒಂದು ತ್ರಿಭುಜದಲ್ಲಿ ಒಂದು ಐದು ಇದೆ, ಒಂದು ಹತ್ತಿದೆ, ಇನ್ನೊಂದು ನಾವು ಐದು ತೆಗೆದುಕೊಂಡಂದ್ರ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ಹೆಚ್ಚಾಗಬೇಕು, ಇದು ಆಗ್ತಾ ಇಲ್ಲ. ಅಂದ್ರೆ ಐದು ಪ್ಲಸ್ ಐದು ಐದು ಪ್ಲಸ್ ಐದು is equal to ಏನಾಗ್ತಾ ಇದೆ, ಮೂರನೇ ಬಾಹುಗೆ ಸಮನ ಆಗ್ತಾ ಇದೆ. ಆದ್ರೆ ಏನಿರ್ಬೇಕು ಕಂಡೀಷನ್, ಹೆಚ್ಚಿದ್ರೆ ಮಾತ್ರ ಬರುತ್ತೆ. ಹಾಗಾಗಿ ಇಲ್ಲಿ ಐದಕ್ಕಿಂತ ಹೆಚ್ಚಿರಬೇಕು ಅಂದಾಗ ಅದು ಕಂಡೀಷನ್ ಫಾಲೋ ಆಗುತ್ತೆ. ಇಂದ ಆರ್ ಇರಬೇಕು. ಇನ್ನು ಹೈಯೆಸ್ಟ್ ಎಲ್ಲಿ ತನಕ ಹೋಗ್ಬೇಕು ಅಂತಂದ್ರೆ ಅದು ಹೈಯೆಸ್ಟ್ ಎಲ್ಲಿ ತನಕ ಇರ್ಬೇಕು, ಆ ಬಾಹು ಹದಿನಾಲ್ಕು ಇರಬೇಕು. ಹದಿನೈದು ಇತ್ತು ಅಂದ್ರೂ ಕೂಡ ಅದು ಬರ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಈಗಾಗಲೇ ತೋರಿಸಿನ ಹದಿನೈದು ಪ್ಲಸ್ ಹದಿನೈದು ಮೂವತ್ತಂದ್ರೆ ಇಲ್ಲಿ ಹದಿನೈದು, ಇದು ಹದಿನೈದನ್ನ ತೆಗೆದುಕೊಂಡಾಗ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ಹೆಚ್ಚಾಗಬೇಕು. ಹಾಗಾದ್ರೆ ಹತ್ತು ಐದು ಹದಿನೈದು, ಇದು ಹದಿನೈದು ಈಕ್ವಲ್ ಆಗುತ್ತೆ. ಅಂದ್ರೆ ಬಾಹುವಿನ ಉದ್ದ ಮೂರನೇ ಬಾಹುವಿನ ಉದ್ದ ಹದಿನೈದಕ್ಕಿಂತ ಕಡಿಮೆ ಇರಬೇಕು, ಹದಿನೈದಕ್ಕಿಂತ ಕಡಿಮೆ ಇರಬೇಕು, ಐದಕ್ಕಿಂತ ಹೆಚ್ಚಿರಬೇಕು. ಅಂದ್ರೆ ಇದು ಹದಿನಾಲ್ಕು ಗರಿಷ್ಠ ಆಗುತ್ತೆ, ಕನಿಷ್ಠ ಎಷ್ಟಾಗುತ್ತೆ, ಆರಾಗುತ್ತೆ. ಹಾಗಾದ್ರೆ ಸುತ್ತಳತೆಗೆ ಬಂದಾಗ ಈಗ ಹದಿನೈದು ಪ್ಲಸ್ ಹದಿನಾಲ್ಕು ಅಂದ್ರೆ ಇಪ್ಪತ್ತೊಂಬತ್ತು ಗರಿಷ್ಠ, ಇಪ್ಪತ್ತೊಂಬತ್ತು ಇಲ್ಲಿದೆ ಇಲ್ಲಿದೆ. ಇನ್ನು ಕನಿಷ್ಠದಾಗ ಐದು ಪ್ಲಸ್ ಆರು, ಐದು ಪ್ಲಸ್ ಆರು ಎಷ್ಟಾಯ್ತು, ಹನ್ನೊಂದು. ಅಂದ್ರೆ ಇಲ್ಲಿ ನಾವು ಹದಿನೈದು ಇದೆ, ಹದಿನೈದು ಪ್ಲಸ್ ಆರು ಅಂದ್ರೆ ಹನ್ನೊ ಹದಿನೈದು ಪ್ಲಸ್ ಆರು ಅಂದ್ರೆ ಇಪ್ಪತ್ತೊಂದು. ಹಾಗಾದ್ರೆ ಸರಿಯಾದ ಉತ್ತರ ಇಲ್ಲಿ ಯಾವುದು, ಇಪ್ಪತ್ತೊಂದು ಮತ್ತು ಇಪ್ಪತ್ತನ್ನ ತೆಗೆದುಕೊಳ್ಬೇಕು. ಇಲ್ಲಿ ಬಾಹುಗಳನ್ನ ತಾವು ತುಂಬಿ ನೋಡಿ, ಹದಿನೈದು ಮತ್ತು ಹತ್ತು ಎರಡು ಫಿಕ್ಸ್ ಇಟ್ಟು ಮೂರನೇ ಬಾಹು ಹದಿನಾಲ್ಕು ತುಂಬಿ ನೋಡಿ, ಹದಿನಾಲ್ಕು ಐದು ಹತ್ತೊಂಬತ್ತು, ಹದಿನೈದು ತುಂಬ ತೊಗೊಂಡಾಗ ಬರ್ತಾ ಇಲ್ಲ, ಹದಿನಾಲ್ಕು ಹದಿಮೂರು ಹನ್ನೆರಡು ಹನ್ನೊಂದು ಈ ರೀತಿ ತಗೋತಾ ಹೋರಿ. ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗ್ತಾ ಹೋಗ್ಬೇಕು. ಎಲ್ಲಿವರೆಗೆ ಆಗಲ್ಲ ಅಲ್ಲಿ ಬಿಟ್ಬಿಟ್ಟು ನಂತರ ಅದರ ಗರಿಷ್ಠ ಬೆಲೆ, ಇಲ್ಲಿ ಮೂರನೇ ಬಾಹುವಿನ ಗರಿಷ್ಠ ಬೆಲೆ ಮೂರನೇ ಬಾಹುವಿನ ಕನಿಷ್ಠ ಬೆಲೆ ತೆಗೆದುಕೊಂಡು ಮೂರು ಬಾಹುಗಳನ್ನ ಕೂಡಿಸ್ರಿ, ಇಲ್ಲಿ ಬರ್ತಕ್ಕಂಥ ಉತ್ತರವನ್ನ ಬರುತ್ತೆ ಅಂತ. ಇನ್ನು ಆರನೇ ಪ್ರಶ್ನೆ, ಏಳು ಅಂಕಿಯ ಒಂದು ಸಂಖ್ಯೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದನ್ನ ಎಪ್ಪತ್ತೆರಡರಿಂದ ನಿಶೇಷವಾಗಿ ಭಾಗಿಸಿದರೆ ಟೂ ಎಕ್ಸ್ ಪ್ಲಸ್ ವೈ ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಟೂ ಎಕ್ಸ್ ಪ್ಲಸ್ ವೈ ಅಂದ್ರೆ ಎಕ್ಸ್ ಮತ್ತು ವೈ ಬೆಲೆಗಳನ್ನ ಕಂಡುಹಿಡಿದು ಆ ಬೆಲೆಗಳಲ್ಲಿ ಟೂ ಎಕ್ಸ್ ಪ್ಲಸ್ ವೈ ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಈಗ ಈ ಸಂಖ್ಯೆನ ಯಾವುದೇ ಒಂದು ಸಂಖ್ಯೆ ಎಪ್ಪತ್ತೆರಡು ಅಂತ ಕೊಟ್ಟಿದ್ದಾರೆ. ಎಪ್ಪತ್ತೆರಡು ಅಂದ್ರೆ ನಾನು ಎಂಟು ಒಂಬತ್ತಲೇ ಎಪ್ಪತ್ತೆರಡು ಅಂತ ಮಾಡ್ತೀನಿ. ಇದರಲ್ಲಿ ಎಂಟರಿಂದ ಭಾಗಿಸಬೇಕಾದ್ರೆ ಬಿಡಿ ಸ್ಥಾನ ಅಂದ್ರೆ ಕೊನೆಯ ಮೂರು ಅಂಕಿಗಳು ಯಾವುದೇ ಒಂದು ಸಂಖ್ಯೆನ ಎಂಟರ ಭಾಜ್ಯತೆ ನಿಯಮ ಏನಿದೆ, ಕೊನೆಯ ಮೂರು ಅಂಕಿಗಳು ಎಂಟರಿಂದ ಭಾಗಿಸಿದರೆ ಇಡೀ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ ಇಲ್ಲಿ ಕೊನೆಯ ಎರಡು ಸಂಖ್ಯೆ ಐವತ್ತೆಂಟು, ಒಂದು ವಾಯ್ ಜಾಗ ಬಿಟ್ಟಿನ ಇಲ್ಲಿ ಎಷ್ಟು ತುಂಬಬಹುದು? ಒಂದು ತುಂಬ ನೋಡ್ರಿ, ಐದು ಎಂಟು ಇಲ್ಲಿ ಕೂಡಿಸಿದಾಗ ಅಂದ್ರೆ ಐದು ಎಂಟು ಎಂಟು ಏಳು ಐವತ್ತಾರು, ಐವತ್ತಾರು ಅಂದ್ರೆ ಎರಡು ಉಳಿತು, ಎರಡು ಮುಂದೆ ಇಪ್ಪತ್ತೊಂದು ಹೋಗಲ್ಲ, ಎಂಟರಿಂದ ಇಪ್ಪತ್ತೆರಡು ಇಟ್ಟರು ಹೋಗಲ್ಲ, ಈ ಮೂರು ಇಟ್ಟರು ಹೋಗಲ್ಲ, ನಾಲ್ಕು. ಹಾಗಾದ್ರೆ ಇಲ್ಲಿ ಎಷ್ಟು ಇಕ್ಬೇಕು? ನಾಲ್ಕು. ಕೊನೆಯ ಮೂರು ಅಂಕಿಗಳು ಎಂಟರಿಂದ ಭಾಗವಾಗಬೇಕಾದ್ರೆ ಬರಬೇಕಾದಂತ ಅಂಕಿ ಯಾವುದು? ನಾಲ್ಕು. ಅಂದ್ರೆ ಇಲ್ಲಿ ವೈ ಬೆಲೆ ಎಷ್ಟಾಯ್ತು? ಇಲ್ಲಿ ನಾಲ್ಕು ಇರಲೇಬೇಕು ಅಂತ ಅರ್ಥ. ವೈ ಪ್ಲೇಸ್ ನಲ್ಲಿ ನಾಲ್ಕು ಇರಬೇಕು. ಇನ್ನು ವೈ ಪ್ಲೇಸ್ ನಲ್ಲಿ ನಾಲ್ಕನ್ನ ಇಟ್ಕೊಂಡ. ಇನ್ನು ಎರಡನೇದಿದೆ, ಎಂಟರದ್ ಮುಗೀತು. ಒಂಬತ್ತರ ಭಾಜ್ಯತೆ ನಿಯಮ ಅಂದ್ರೆ ಆ ಎಲ್ಲ ಅಂಕಿಗಳ ಮೊತ್ತ, ಆ ಸಂಖ್ಯೆಯಲ್ಲಿರುವ ಎಲ್ಲ ಅಂಕಿಗಳನ್ನ ಕೂಡಿಸಿದ್ರೆ ಅದು ಒಂಬತ್ತರಿಂದ ಭಾಗ ಹೋಗ್ಬೇಕು. ಈಗ ಕೂಡ್ಸ್ ನೋಡಮ್, ನಾಲ್ಕು ಎಂಟು ಹನ್ನೆರಡು, ಇಲ್ಲೆಲ್ಲ ಸಂಖ್ಯೆಗಳನ್ನ ಬರ್ಕೊಂಡು ಮೊತ್ತ ಮಾಡಿ ನಾ ಈಗ ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಐದು ಹದಿನೇಳು, ಹದಿನೇಳು ನಾಲ್ಕು ಇಪ್ಪತ್ತೊಂದು, ಹದಿನೇಳು ನಾಲ್ಕು ಇಪ್ಪತ್ತೊಂದು, ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಎಕ್ಸ್ ಅಂತ ತೆಗೆದುಕೊಂಡಿನಿ. ಅಂದ್ರೆ ಇನ್ನೊಂದು ಇಲ್ಲಿ ಎಕ್ಸ್ ಇದೆಯಲ್ಲ, ಎಕ್ಸ್ is equal to ಇದು ಒಂಬತ್ತರಿಂದ ಭಾಗ ಹೋಗ್ಬೇಕಾದ್ರೆ ಎಕ್ಸ್ ಜಾಗದಾಗ ಒಂದ್ ಇಟ್ಟು ನೋಡೋಣ, ಇಪ್ಪತ್ತೈದು ಒಂದು ಇಪ್ಪತ್ತಾರು ಹೋಗಲ್ಲ. ಎಕ್ಸ್ ಜಾಗದಾಗ ಎರಡು ಇಟ್ಟು ನೋಡಮ್ಮ, ಇಪ್ಪತ್ತೈದು ಎರಡು ಇಪ್ಪತ್ತೇಳು ಅಂದ್ರೆ ಒಂಬತ್ತು ಅಂದ್ರೆ ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಅಂತಂದ್ರ ಈಗ ಇದು ಪೂರ್ತಿಯಾಗಿ ಹೋಗ್ತಾ ಇದೆ. ಅಂದ್ರೆ ಎಕ್ಸ್ ಜಾಗದಲ್ಲಿ ಇರಬೇಕಾದ ಅಂಕಿ ಯಾವುದು? ಎರಡು ಅಂತ. ಎಕ್ಸ್ ಜಾಗದಲ್ಲಿ ಇರಬೇಕಾಗಿರ್ತಕ್ಕಂಥ ಅಂಕಿ ಯಾವುದು? ಎರಡು. ಈಗ ಅದನ್ನ ಎಪ್ಪತ್ತೆರಡರಿಂದ ಭಾಗಾಕಾರ ಮಾಡಿ ನೋಡಿ, ಅಥವಾ ಎಂಟರಿಂದ ಒಂದು ಬಾರಿ ಒಂಬತ್ತರಿಂದ ಒಂದು ಬಾರಿ ಚೆಕ್ ಮಾಡಿ ನೋಡಿ, ಆ ಉತ್ತರ ಬರುತ್ತೆ. ಎಕ್ಸ್ is equal to ಎರಡು, ವೈ is equal to ನಾಲ್ಕು. ಅಂದ್ರೆ ಪ್ರಶ್ನೆ ಇಷ್ಟೇ ಕೇಳಿಲ್ಲ ಮಗ, ಟೂ ಎಕ್ಸ್ ಪ್ಲಸ್ ವೈ ನ ಬೆಲೆ ಅಂತ ಕೇಳಿದ್ದಾರೆ. ಟೂ ಎಕ್ಸ್ ಪ್ಲಸ್ ವೈ ನ ಬೆಲೆ, ಟೂ ಎಕ್ಸ್ ಅಂದ್ರೆ ಎಷ್ಟು ಬಂದಿದೆ ಉತ್ತರ? ಎರಡು, ವೈ ಅಂದ್ರೆ ನಾಲ್ಕಿದೆ. ಈಗ ಎರಡು ಎರಡೇ ನಾಲ್ಕು ಪ್ಲಸ್ ನಾಲ್ಕು ಅಂದ್ರೆ ಎಷ್ಟು? ಎಂಟು. ಸರಿಯಾದ ಉತ್ತರ ಯಾವುದು? ಆರನೇ ಪ್ರಶ್ನೆಗೆ ಮೂರು ಸರಿಯಾದಂತ ಉತ್ತರ. ನೋಡಿ, ಕೇವಲ ಎಕ್ಸ್ ಮತ್ತು ವೈ ಬೆಲೆಗಳು ಕೇಳಿಲ್ಲ, ಟೂ ಎಕ್ಸ್ ಪ್ಲಸ್ ವೈ ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಏಳನೇ ಪ್ರಶ್ನೆ ನೋಡಿ, ಮತ್ತೆ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಇದರ ಅಪವರ್ತನಗಳನ್ನ ಬರೆದಿದ್ದಾರೆ. ಈ ಪಿ ಕ್ಯೂ ಆರ್ ಗಳು ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿದ್ದಾರೆ. Two P plus Q minus R ಇದರ ಬೆಲೆ ಎಷ್ಟು ಅಂತ ಕೇಳಿದ್ರೆ ಇದನ್ನ ಅವಿಭಾಜ್ಯ ಅಪವರ್ತನಗಳನ್ನ ಮಾಡ್ಕೊಳ್ಳೋಣ. ಐವತ್ತೆರಡು ಸಾವಿರದ ಎರಡು ನೂರ ಇಪ್ಪತ್ತ ಎರಡು ಅನ್ನುವಂಥದ್ದು. ಈಗ ಇದರ ಅವಿಭಾಜ್ಯ ಅಪವರ್ತನಗಳನ್ನ ತೆಗೆದುಕೊಳ್ತಾ ಇದ್ದೀನಿ. ಮೊದಲಿಗೆ ಎರಡರಿಂದ ಭಾಗಸಮಿ, ಎರಡು ಒಂದು ಎರಡಲೆ ನಾಲ್ಕು, ಒಂದು ಉಳಿತು, ಎರಡು ಆರ್ಲೆ ಹನ್ನೆರಡು, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಆರ್ಲೆ ಹನ್ನೆರಡು, ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಇವು ತೆಗೆದುಕೊಳ್ತಕ್ಕಂಥ ಸಂಖ್ಯೆಗಳು ಏನಾಗಿರ್ಬೇಕು? ಅವಿಭಾಜ್ಯ ಸಂಖ್ಯೆನೇ ಆಗಿರಬೇಕು ಅಂತ ಹೇಳಿದ್ದಾರೆ. ಈಗ ಮತ್ತೆ ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಈಗ ಹೋಗೋದಿಲ್ಲ, ಸೊನ್ನೆ ಕೊಟ್ಟೇವಿ, ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಎರಡು, ಎರಡು ಆರ್ಲೆ ಹನ್ನೆರಡು, ಎರಡು ಐದ್ಲೆ ಹತ್ತು, ಮತ್ತೆ ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಮತ್ತೆ ಇದೇ ರೀತಿ ಇನ್ನೂ ಎರಡರಿಂದ ಭಾಗ ಹೋಗುತ್ತೆ. ಎಲ್ಲಿವರೆಗೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇರುತ್ತೋ ಅಲ್ಲಿವರೆಗೆ ಎರಡರಿಂದ ಭಾಗ ಹೋಗುತ್ತೆ. ಈಗ ಮತ್ತೆ ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ಎರಡು ಆರ್ಲೆ ಹನ್ನೆರಡು, ಎರಡು ಏಳೆ ಹದಿನಾಲ್ಕು ಅಂತ. ಈ ಕೊನೆಗೆ ಏಳು ಬಂತಂದ್ರೆ ಇದು ಹೋಗೋದಿಲ್ಲ. ಈಗ ನಾವು ಮೂರ್ ಸಾವಿರದ ಎರಡು ನೂರ ಅರವತ್ತೇಳು ಕಂಟಿನ್ಯೂ ಆಗಿ ಮಾಡಬೇಕು, ಪ್ಲೇಸ್ ಇರಲ್ಲ ಇರದೇ ಇರೋ ಪ್ರಯುಕ್ತ ನಾ ಈ ಕಡೆ ಬರ್ತೀನಿ. ಎರಡರಿಂದ ಮುಗೀತಿ. ಈಗ ಆರು ಏಳು ಹದಿಮೂರು, ಹದಿಮೂರು ಎರಡು ಹದಿನೈದು, ಮೂರು ಹದಿನೆಂಟು, ಮೊತ್ತ ಹದಿನೆಂಟು ಅದಂದ್ರೆ ಅದು ಮೂರರಿಂದ ಭಾಗ ಹೋಗುತ್ತೆ. ಈಗ ಮೂರು ಅಂದ್ರೆ ಮೂರು ಹೋಗಲ್ಲ, ಸೊನ್ನೆ ಕೊಟ್ಟೇವಿ. ಆ ಈ ಸೊನ್ನೆ ಕೊಟ್ಟಾಗ ಎಷ್ಟಾಯ್ತು? ಇಪ್ಪತ್ತಾರು, ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಮೂರ್ ಒಂಬತ್ಲೆ ಇಪ್ಪತ್ತೇಳು. ನೆಕ್ಸ್ಟ್ ಮತ್ತೆ ಮೂರರಿಂದ ಭಾಗ ಹೋಗುತ್ತೆ. ಮೂರ್ ಮೂರ್ಲೆ ಒಂಬತ್ತು, ಮೂರ್ ಆರ್ಲೆ ಹದಿನೆಂಟು, ಮೂರ್ ಮೂರ್ಲೆ ಒಂಬತ್ತು. ಮತ್ತೆ ಇದರ ಅಪವರ್ತನಗಳನ್ನ ಹೀಗೆ ಕಂಡುಹಿಡಿತಾ ಹೋಗ್ಬೇಕು. ಮೂರು ಅಂದ್ರೆ ಮೂರು, ಮೂರ್ ಎರಡ್ಲೆ ಆರು, ಮೂರು ಅಂದ್ರೆ ಮೂರು. ಈಗ ಮೂರಿಂದ ಹೋಗೋದಿಲ್ಲ. ಹನ್ನೊಂದು, ಹನ್ನೊಂದು ಒಂದ್ ಹನ್ನೊಂದ್ಲೆ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಒಂದ್ಲೆ ಹನ್ನೊಂದು ಅಂದ್ರೆ ಮತ್ತೆ ಹನ್ನೊಂದು ಒಂದ್ಲೆ ಹನ್ನೊಂದು. ಈಗ ಏನೇನು ಬಂದಿವೆ? ಎರಡರ ಘಾತ ನಾಲ್ಕಿದೆ. ಇದರ ಎಲ್ಲ ಅಪವರ್ತನಗಳನ್ನ ಬರೆಯಮ್ಮ. ಎರಡರ ಘಾತ ನಾಲ್ಕು ಇಂಟು ಮೂರ್ ಎಷ್ಟಿವೆ? ಮೂರಿವೆ. ಮೂರರ ಘಾತ ಮೂರು. ಹನ್ನೊಂದು ಎಷ್ಟಿವೆ? ಹನ್ನೊಂದರ ಘಾತ ಎರಡು ಅಂತಕ್ಕಂಥ ಎಲ್ಲ ಅಪವರ್ತನಗಳನ್ನು ಬರೆದಿದ್ದೇನೆ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಏನದ, ಈ ಕಡೆ ಬರಿತಾ ಇದೆ ನೋಡಿ, ಐವತ್ತೆರಡು ಸಾವಿರದ ಎರಡು ನೂರ ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನಗಳು ಏನ್ ಕೊಟ್ಟಿದ್ದಾರೆ? ಪಿ ಘಾತ ಎರಡು, ಪಿ ಘಾತ ಎರಡು, ಕ್ಯೂ ಘಾತ ಮೂರು ಮತ್ತು ಆರ್ ಘಾತ ನಾಲ್ಕು. ಇಲ್ಲಿ ನೋಡಿ, ಈಗ ಪಿ ಘಾತ ಎರಡು ಅಂದ್ರೆ ಘಾತ ಎರಡು ಇದ್ದಿದ್ದು ಇದ್ರಲ್ಲಿ ಯಾವ್ದದ? ಹನ್ನೊಂದದ. ಇದನ್ನ ನೋಡಿ ಬರಿತಕ್ಕಂಥದ್ದು ಇಂಪಾರ್ಟೆಂಟ್. ಹನ್ನೊಂದರ ಘಾತ ಎರಡು. ಪಿ ಅಂದ್ರೆ ಎಷ್ಟು? ಹನ್ನೊಂದು. ಹನ್ನೊಂದೇ ಬರ್ಲಿಕ್ಕೆ ಕಾರಣ ಅಂದ್ರೆ ಇಲ್ಲಿ ಘಾತ ಸಂಖ್ಯೆ ಯಾವ್ದಿದೆಯಲ್ಲ ಎರಡು. ಪಿ ಅಂದ್ರೆ ಯಾವ್ದು ತಗೋಬೇಕು? ಘಾತ ಸಂಖ್ಯೆ ಎರಡು ಇದೆಯಲ್ಲ, ಘಾತ ಸಂಖ್ಯೆ ಎರಡು ಇರ್ತಕ್ಕಂಥ ಆಧಾರ ಸಂಖ್ಯೆನೇ ಪಿ ಬೆಲೆ. ಇಂಟು ಕ್ಯೂ ಘಾತ ಮೂರ್ ಅಂದ್ರೆ ಘಾತ ಸಂಖ್ಯೆ ಮೂರ್ ಇರ್ತಕ್ಕಂಥದ್ರ ಆಧಾರ ಸಂಖ್ಯೆ ಯಾವುದು? ಮೂರು. ಮೂರರ ಘಾತ ಮೂರು ಇಂಟು ಇಲ್ಲಿ ಆರ್ ಘಾತ ನಾಲ್ಕಿದೆ ಅಂದ್ರೆ ಇದು ಎರಡರ ಘಾತ ನಾಲ್ಕು. ಈಗ ಪಿ ಬೆಲೆ ಕ್ಯೂ ಬೆಲೆಗಳು, ಪಿ ಬೆಲೆ ಎಷ್ಟು ಅಂದಂಗಾಯ್ತು? ಹನ್ನೊಂದು ಅಂದಂಗಾಯ್ತು. ಹನ್ನೊಂದು. ಕ್ಯೂ ಬೆಲೆ ಎಷ್ಟಾಯ್ತು? ಮೂರಾಯ್ತು. ಅದೇ ರೀತಿ ಆರ್ ಬೆಲೆ ಎಷ್ಟಾಯ್ತು? ಎರಡು. ಈಗ ನಮ್ಮ ಪ್ರಶ್ನೆಗೆ ಉತ್ತರ ಕಡೆ ಬರೆಯೋ. ಎರಡು ಪಿ ಪ್ಲಸ್ ಕ್ಯೂ ಮೈನಸ್ ಆರು ಬೆಲೆಗಳನ್ನು ತುಂಬ್ರಿ. ಎರಡು ಪಿ ಅಂದ್ರೆ ಎಷ್ಟು? ಹನ್ನೊಂದು. ಹನ್ನೊಂದು ಎರಡೇ ಇಪ್ಪತ್ತೆರಡು. ಪಿ ಬೆಲೆ ಹನ್ನೊಂದಿದೆ, ಹನ್ನೊಂದು ಎರಡೇ ಇಪ್ಪತ್ತೆರಡು ಪ್ಲಸ್ ಕ್ಯೂ ಬೆಲೆ ಎಷ್ಟಿದೆ ಅಂದ್ರೆ ಮೂರಿದೆ, ಮೈನಸ್ ಆರ್ ಬೆಲೆ ಎಷ್ಟಿದೆ? ಎರಡು. ಇದರ ಪ್ರಕಾರ ಬೆಲೆಗಳನ್ನು ತುಂಬಿದ್ದೇನೆ. ಪಿ ಅಂದ್ರೆ ಹನ್ನೊಂದು, ಹನ್ನೊಂದು ಎರಡು ಇಪ್ಪತ್ತೆರಡು ಪ್ಲಸ್ ಕ್ಯೂ ಅಂದ್ರೆ ಮೂರು ಮೈನಸ್ ಆರ್ ಅಂದ್ರೆ ಎರಡು. ಇಪ್ಪತ್ತೆರಡು ಮೂರು ಐ ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಎರಡನ್ನ ಕಳೆದಾಗ ಇಪ್ಪತ್ತೈದರಲ್ಲಿ ಎರಡನ್ನ ಕಳೆದಾಗ ಎಷ್ಟು ಬಂತು ಉತ್ತರ? ಹಾಗಾದರೆ ಅದರ ಮೌಲ್ಯ ಎಷ್ಟು ಅಂದ್ರೆ ಇಪ್ಪತ್ಮೂರು ಸಿದು. ಅಂದ್ರೆ ಇಲ್ಲಿ ಸಿ ಅಂತ ಬರೆದಿದ್ದೇನೆ. ಮೂರನೇ ಪ್ರಶ್ನೆಗೆ ಸರಿಯಾದಂತಹ, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೇದು ಯಾವುದು? ಇಪ್ಪತ್ಮೂರು ಅನ್ನುವಂಥದ್ದು. ನೋಡಿ ಪ್ರಶ್ನೆಗಳನ್ನ ಯಾವ ರೀತಿಯಾಗಿವೆ, ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳು ಅಂತ. ಅಂದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ಪೈಥಾಗೋರಿಯ ತ್ರಿವಳಿಗಳಿಗೆ ಉದಾಹರಣೆ ಅಲ್ಲ ಅಂತ ಕೇಳಿದ್ದಾರೆ. ಯಾವುದೇ ಎರಡು ಬಾಹುಗಳು ಅಂದ್ರೆ ದೊಡ್ಡ ಬಾಹುವಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ಬೇಕು. ಏಳು ಸ್ಕ್ವೇರ್ ಅಂದ್ರೆ ನಲವತ್ತೊಂಬತ್ತು, ಇಪ್ಪತ್ನಾಲ್ಕು ಸ್ಕ್ವೇರ್ ಐದ್ನೂರ ಎಪ್ಪತ್ತಾರು ಕೂಡಿಸ್ರೆ ಆರ್ನೂರ ಇಪ್ಪತ್ತೈದು, ಇದು ಇಪ್ಪತ್ತೈದರ ವರ್ಗ ಆರ್ನೂರ ಇಪ್ಪತ್ತೈದು ಆಗುತ್ತೆ. ಅಂದ್ರೆ ನಲವತ್ತೊಂಬತ್ತು, ಇದನ್ನ ತಾಳೆ ನೋಡ್ಬೋದು, ನಲವತ್ತೊಂಬತ್ತು ಪ್ಲಸ್ ಐದ್ನೂರ ಎಪ್ಪತ್ತಾರು is equal to ಕೂಡಿಸಿದಾಗ ಅದರ ಮೊತ್ತ ಆರ್ನೂರ ಇಪ್ಪತ್ತೈದು ಆಗ್ತಾ ಇದೆ. ಎಂಟರ ವರ್ಗ ಅರವತ್ನಾಲ್ಕು, ಎಂಟರ ವರ್ಗ ಅರವತ್ನಾಲ್ಕು, ಹದಿನೈದರ ವರ್ಗ ಎರಡು ನೂರ ಇಪ್ಪತ್ತೈದು, ಇಪ್ಪತ್ತೈದು is equal to ಇವೆರಡನ್ನ ಕೂಡಿಸಿದಾಗ ಹದಿನೇಳರ ವರ್ಗ ಎರಡು ನೂರ ಎಂಬತ್ತೊಂಬತ್ತು. ನೋಡಿ ಇವೆರಡೂ ಕೂಡಿಸ್ರೆ ಇದ್ರ ಮೊತ್ತಕ್ಕೆ ಸಮ ಬರ್ತಾ ಇವೆ. ಎರಡನೇದ್ದು ಅರವತ್ನಾಲ್ಕು, ಎಂಟರ ವರ್ಗ ಹದಿನೈದರ ವರ್ಗ ಎರಡ್ನೂರ ಇಪ್ಪತ್ತೈದು, ಎರಡ್ನೂರ ಎಂಬತ್ತೊಂಬತ್ತು ಆಗ್ತಾ ಇದೆ. ಇದನ್ನ ನೋಡಿದಾಗ ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು, ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು ಪ್ಲಸ್ ಅರವತ್ತರ ವರ್ಗ ಮೂರ್ ಸಾವಿರದ ಆರ್ನೂರ ಆಗ್ತಾ ಇದೆ. ಇವೆರಡನ್ನ ಕೂಡಿಸಿದಾಗ ನಮಗೆ ಮೂರ್ ಸಾವಿರದ ಆರ್ನೂರು ಪ್ಲಸ್ ಮೂರ್ ಸಾವಿರದ ಆರ್ನೂರು ಪ್ಲಸ್ ಒಂದೂರ ಇಪ್ಪತ್ತೊಂದನ್ನ ಕೂಡಿಸಿದಾಗ ಇದು ಮೂರ್ ಸಾವಿರದ ಏಳುನೂರ ಇಪ್ಪತ್ತೊಂದು ಬರ್ತಾ ಇದೆ. ಮೂರ್ ಸಾವಿರದ ಏಳ್ನೂರ ಇಪ್ಪತ್ತೊಂದು ಇದು ಯಾವುದಕ್ಕೆ ಸಮನಾಗಿಲ್ಲ ಅಂದ್ರೆ ಅರವತ್ಮೂರರ ವರ್ಗ ಏನ್ ಬರ್ತಾ ಇದೆ, ಅರವತ್ಮೂರರ ವರ್ಗ ಇದು ನಮಗ್ ಬರ್ತಕ್ಕಂತ ಉತ್ತರ ಮೂರ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಗ್ತಾ ಇದೆ. ಅಂದ್ರೆ ಇಲ್ಲಿ ಮೂರ್ ಸಾವಿರ ಒಂಬೈನೂರ ಅರವತ್ತೊಂಬತ್ತು ಇದು ಉತ್ತರ ಸರಿ ಆಗ್ತಾ ಇಲ್ಲ. ಈ ಎರಡು ಹನ್ನೊಂದರ ವರ್ಗ ಮತ್ತು ಅರವತ್ತರ ವರ್ಗ ಇವೆರಡು ವರ್ಗಗಳ ಮೊತ್ತ ಈ ಅರವತ್ಮೂರರ ವರ್ಗಕ್ಕೆ ಸಮ ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿ ಸರಿಯಾದಂತ ಉತ್ತರ ನಮಗೆ ಯಾವ್ದಿದೆ, ಮೂರನೇದು ಸರಿಯಾದಂತ ಉತ್ತರ ಥರ್ಡ್ ಒನ್ ಉತ್ತರ ಅನ್ನುವಂಥದ್ದು. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ರೆ, ಇಲ್ಲಿ ನಾವು ಅದನ್ನ ನೋಡ್ತಾ ಇದ್ದಾಗ ಇದರಲ್ಲಿ ಬರದೇ ಇರ್ತಕ್ಕಂಥ ಯಾವುದು, ಈ ವರ್ಗ ಸಮನಾಗಿಲ್ಲ. ಆದ್ರೆ ಹದಿಮೂರರ ವರ್ಗ ಮತ್ತು ಎಂಬತ್ನಾಲ್ಕರ ವರ್ಗ ಕರೆಕ್ಟ್ ಆಗಿ ಬರ್ತಾ ಇದೆ. ಹದಿಮೂರರ ವರ್ಗ ಒಂದೂರ ಅರವತ್ತೊಂಬತ್ತು ಬರ್ತಾ ಇದೆ. ಈ ಎಂಬತ್ನಾಲ್ಕರ ವರ್ಗ ಕೂಡ ಬಿಡಿಸಿದಾಗ ಎಂಬತ್ನಾಲ್ಕು ಮತ್ತು ಎಂಬತ್ನಾಲ್ಕುಗಳನ್ನ ಗುಣಾಕಾರ ಮಾಡಿದಾಗ ಏಳು ಸಾವಿರದ ಐವತ್ತಾರು ಬರ್ತಾ ಇದೆ. ಏಳು ಸಾವಿರದ ಐವತ್ತಾರು ಅಂದ್ರೆ ಇದನ್ನ ಕೂಡಿಸಿದಾಗ ಏಳು ಸಾವಿರದ ಎರಡು ನೂರ ಇಪ್ಪತ್ತೈದು ಆಗ್ತಾ ಇದೆ. ಈ ಏಳು ಸಾವಿರ ಎರಡ್ನೂರ ಇಪ್ಪತ್ತೈದು ಇದು ಎಂಬತ್ತೈದರ ವರ್ಗ ಇದೆ. ಎಂಬತ್ತೈದರ ವರ್ಗ ಅಂದ್ರೆ ಏಳು ಸಾವಿರದ ಎರಡು ನೂರ ಇಪ್ಪತ್ತೈದು. ಹಾಗಾದ್ರೆ ಈ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ಆ ಮೂರನೇ ಸಂಖ್ಯೆಯ ವರ್ಗಕ್ಕೆ ಸಮನಾಗಿರುವುದರಿಂದ ಇದು ಕರೆಕ್ಟಾಗಿ ತ್ರೀ ಒಳಿದೆ, ಇದು ತ್ರೀ ಒಳಿದೆ, ಇದು ತ್ರೀ ಒಳಿದೆ. ಯಾವುದು ಉದಾಹರಣೆ ಅಲ್ಲ ಅಂತ ಕೇಳ್ಯಾರ, ಅಲ್ಲ ಅಂತಕ್ಕಂಥ ಯಾವುದು ಸರಿಯಾದ ಉತ್ತರ ಮೂರನೇದ್ದು ಎಂಟನೇ ಪ್ರಶ್ನೆಗೆ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ತ್ರಿಭುಜದ ಕೋನಗಳು ಎಕ್ಸ್ ಮೂರು ಎಕ್ಸ್ ಪ್ಲಸ್ ಇಪ್ಪತ್ತು ಮತ್ತು ಆರು ಎಕ್ಸ್ ಅಂತಕ್ಕಂಥದ್ದು. ಆದರೆ ಆ ತ್ರಿಭುಜ ಎಂತಹ ತ್ರಿಭುಜ ಅಂತ ಕೇಳಿದರೆ ಆ ತ್ರಿಭುಜದ ಮೂರು ಒಳ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂತ ಇಲ್ಲಿ ಬರೆದಿದ್ದೇನೆ. ಒಂದು ಕೋನ ಎಕ್ಸ್, ಮತ್ತೊಂದು ಮೂರು ಎಕ್ಸ್ ಪ್ಲಸ್ ಇಪ್ಪತ್ತು ಮತ್ತು ಆರು ಎಕ್ಸ್, ಈ ಮೂರು ಕೋನಗಳ ಮೊತ್ತ ಒಂದೂರ ಎಂಬತ್ತು. ಈಗ ಆರು ಮೂರು ಒಂಬತ್ತು ಎಕ್ಸ್, ಒಂಬತ್ತು ಎಕ್ಸ್, ಒಂದು ಎಕ್ಸ್ ಅಂದ್ರೆ ಹತ್ತು ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ಪ್ಲಸ್ ಇಪ್ಪತ್ತಿದೆ. ನೂರ ಎಂಬತ್ತು ಹತ್ತು ಎಕ್ಸ್, ಇದು ಹತ್ತು ಎಕ್ಸ್ ನೂರ ಎಂಬತ್ತು ಪ್ಲಸ್ ಇಪ್ಪತ್ತನ್ನ ಆ ಕಡೆ ಹೋದ್ರೆ ಮೈನಸ್ ಇಪ್ಪತ್ತಾಗ್ತಾ ಇದೆ. ಇಲ್ಲಿ ನೋಡಿ ಎಕ್ಸ್ ಮೂರು ಎಕ್ಸ್ ಆರು ಎಕ್ಸ್ ಒಟ್ಟು ಹತ್ತು ಎಕ್ಸ್ ಆಯ್ತು. ಪ್ಲಸ್ ಇಪ್ಪತ್ತನ್ನ ಇದನ್ನ ಬಲಭಾಗದಾಗ ಒಯ್ದಾಗ ಮೈನಸ್ ಇಪ್ಪತ್ತಾಯ್ತು. ಈಗ ಎಕ್ಸ್ is equal to ನಮಗ ಒಂದೂರ ಎಂಬತ್ತರಲ್ಲಿ ಇಪ್ಪತ್ತನ್ನ ಕಳೆದಾಗ ಒಂದೂರ ಅರವತ್ತು, ಈ ಹತ್ತನ್ನ ಆ ಕಡೆ ಒಯ್ದಾಗ ಭಾಗಿಲೆ ಆಗಿ ಎಕ್ಸ್ is equal to ಎಷ್ಟು ಬಂತು? ಹದಿನಾರು ಅಂತ ಕೇಳಿದ್ದಾರೆ. ಅದ್ರ ನಮ್ಮ ಪ್ರಶ್ನೆ ಏನದ, ಇದು ಆ ತ್ರಿಭುಜವು ಎಂಥ ತ್ರಿಭುಜ ಆಗ್ತದ ಅಂತ ಕೇಳ್ಯಾರ. ಈಗ ಎಕ್ಸ್ is equal to ನಮಗೆ ಎಷ್ಟು ಬಂತು? ಒಂದನೇದ್ದು ಹದಿನಾರು ಡಿಗ್ರಿಯನ್ನ ಬಂತು. ಎರಡನೇ ಕೋನ ಈಗ ಎಕ್ಸ್ ಬೆಲೆ ಹದಿನಾರನ ತುಂಬ್ರಿ, ಹದಿನಾರು ಇಂಟು ಮೂರು, ಹದಿನಾರು ಮೂರು ನಲವತ್ತೆಂಟು, ಇಪ್ಪತ್ತು ಎಷ್ಟಾಯ್ತು? ಅರವತ್ತೆಂಟು ಆಯ್ತು. ಎರಡನೇ ಕೋನ ಅರವತ್ತೆಂಟು ಲಘು ಕೋನ ಆಗ್ತಾ ಇದೆ. ಮೂರನೇದು ಆರು ಎಕ್ಸ್ ನ ಬೆಲೆ, ಇಲ್ಲಿ ಎಕ್ಸ್ ಬೆಲೆ ಹದಿನಾರು ತುಂಬ್ರ ಹದಿನಾರು ಆರ್ಲೆ ತೊಂಬತ್ತಾರು. ಆ ತ್ರಿಭುಜದ ಕೋನಗಳು ಒಂದು ಹದಿನಾರು ಡಿಗ್ರಿ ಆಯ್ತು, ಒಂದು ಅರವತ್ತೆಂಟು ಡಿಗ್ರಿ ಆಯ್ತು, ಮತ್ತೊಂದು ತೊಂಬತ್ತಾರು ಡಿಗ್ರಿ ಆಯ್ತು. ಯಾವುದೇ ಒಂದು ತ್ರಿಭುಜದಲ್ಲಿ ಒಂದು ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಾದಾಗ ಆ ತ್ರಿಭುಜ ಎಂಥ ತ್ರಿಭುಜ ಅಂತ ಕರಿತೀವಿ? ವಿಶಾಲ ಕೋನ ತ್ರಿಭುಜ ಅಂತ ಕರಿತೀವಿ. ಹಾಗಾದ್ರೆ ಸರಿಯಾದ ಉತ್ತರ ಒಂಬತ್ತನೇ ಪ್ರಶ್ನೆಗೆ ಒಂದನೇದು ಅಂತ. ಈಗ ನೋಡಿ ಮತ್ತೊಂದು ಪ್ರಶ್ನೆ, ಕೊನೆಯ ಪ್ರಶ್ನೆ, ಹತ್ತನೇ ಪ್ರಶ್ನೆ. ಎಕ್ಸ್ ಬೆಲೆ ಕೊಟ್ಟಿದ್ದಾರೆ, ವೈ ಬೆಲೆ ಕೊಟ್ಟಿದ್ದಾರೆ, ಝೆಡ್ ಬೆಲೆ ಕೊಟ್ಟಿದ್ದಾರೆ. ಎಕ್ಸ್ ವೈ ಝೆಡ್ ಗಳ ಮಸ, ಎಕ್ಸ್ ವೈ ಮತ್ತು ಝೆಡ್ ಗಳ ಮಸ, ಮಸವನ್ನ ಕಂಡುಹಿಡಿಯುವಾಗ ಆ ಕೊಟ್ಟಿರುವಂತಹ ಘಾತ ಸಂಖ್ಯೆಗಳನ್ನ ನಾವು ಎಲ್ಲವುಗಳನ್ನ ಅವಿಭಾಜ್ಯ ಅಪವರ್ತನಗಳ ರೂಪದಲ್ಲಿ ಬರ್ಕೊಂಡು ಆ ಬಂದಿರತಕ್ಕಂಥಲ್ಲಿ ಈಗ ಎರಡರ ಘಾತ ಏನಿದೆ ಇದು ಮಸವನ್ನ ಕಂಡುಹಿಡಿಯುವಂತ ಸರಳ ವಿಧಾನ ಈಗಾಗಲೇ ಅವಿಭಾಜ್ಯ ಅಪವರ್ತನ ರೂಪದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎರಡಿದೆ, ಎರಡು ಎರಡು ಎರಡು, ಇವುಗಳಲ್ಲಿ ಕಡಿಮೆ ಘಾತ ಸಂಖ್ಯೆ ಎಷ್ಟಿದೆ? ಎರಡರ ಘಾತ ಎರಡು, ರೈಟ್. ಮೂರು ನೋಡೋಣ, ಮೂರರ ಘಾತ ಎರಡು, ಮೂರರ ಘಾತ ಮೂರು, ಮೂರರ ಘಾತ ನಾಲ್ಕು. ಮಸ ಕಂಡುಹಿಡಿಯುವಾಗ ಕಡಿಮೆ ಘಾತ ಸಂಖ್ಯೆ ಇರ್ತಕ್ಕಂಥ ಬರೀಬೇಕಂದ್ರೆ ಮೂರರ ಘಾತ ಎರಡು. ನೆಕ್ಸ್ಟ್ ಐದಕ್ಕೆ ಬರೋಣ, ಐದರ ಘಾತ ಮೂರು, ಐದರ ಘಾತ ನಾಲ್ಕು, ಐದರ ಘಾತ ಎರಡರಲ್ಲಿ ಐದರ ಘಾತ ಎರಡು ಕಡಿಮೆ ಇದೆ, ಆಗ ಇದನ್ನ ಬರೆಯಲಾಗಿದೆ. ನೆಕ್ಸ್ಟ್ ಏಳರಲ್ಲಿ ಬಂದಾಗ ಏಳರ ಘಾತ ಮೂರು, ಏಳರ ಘಾತ ಮೂರು, ಏಳರ ಘಾತ ಐದು ಅಂದ್ರೆ ಕಡಿಮೆ ಘಾತ ಸಂಖ್ಯೆ ಇರ್ತಕ್ಕಂಥ ಏಳರ ಘಾತ ಮೂರು. ಇಲ್ಲಿ ಇವೆಲ್ಲದರ ಘಾತ ಸಂಖ್ಯೆ ಒಂದೇ ಇದೆ, ಹಾಗಾಗಿ ಇವುಗಳಿಗೆ ಟೋಟಲ್ ಆಗಿ ಎರಡನ್ನ ಹಾಕಿನಿ. ಈಗ ಇದು ಸೆವೆನ್ ಘಾತ ತ್ರೀ. ಇವುಗಳನ್ನ ಆಧಾರ ಸಂಖ್ಯೆಗಳು ಸೇಮ್ ಇದ್ದಾಗ, ಘಾತ ಸಂಖ್ಯೆಗಳು ಸೇಮ್ ಇದ್ದಾಗ ಆಧಾರ ಸಂಖ್ಯೆಯನ್ನು ಗುಣಾಕಾರ ಮಾಡ್ತೀವಿ. ಟೂ ಇಂಟು ತ್ರೀ ಇಂಟು ಫೈವ್ ಅನ್ನುವಂಥದ್ದು. ಈಗ ಇದನ್ನ ಗುಣಾಕಾರ ಮಾಡ್ರಿ. ಎರಡು ಮೂರ್ಲೆ ಆರು, ಆರು ಐದ್ಲೆ ಮೂವತ್ತು ಸ್ಕ್ವಯರ್, ಮೂವತ್ತು ಸ್ಕ್ವಯರ್ ಇಂಟು ಏಳರ ಘಾತ ಮೂರು. ಇದು ನಮಗ್ ಬಂದಿರುವಂತ ಒಂದು ಮಸ. ಎಲ್ಲಿದೆ ಇದು ಉತ್ತರ? ಇದು ಉತ್ತರ ಮೂವತ್ತರ ಘಾತ ಎರಡು ಇಂಟು ಏಳರ ಘಾತ ಮೂರು ಇರ್ತಕ್ಕಂತ ಉತ್ತರ ಒಂದನೇದು ಸರಿಯಾದಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಈ ರೀತಿಯಾದಂತಹ ಪ್ರಶ್ನೆಗಳನ್ನ, ಇದಕ್ಕೂ ಇನ್ನೂ ಕಠಿಣವಾಗಿರುವಂತಹ ಪ್ರಶ್ನೆಗಳನ್ನ, ಸಂಭವನೀಯವಾಗಿರ್ತಕ್ಕಂಥ ಪ್ರಶ್ನೆಗಳ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟವಾದರೆ ಹಾಗೂ ಆ ಪ್ರಶ್ನೆಗಳು ಇಷ್ಟವಾದರೆ ತಾವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.